ಅಲಸಂದಿನೂ ಚಲೋ ಐತ್ ನೋಡ್ರಿ. ಅಲಸಂದಿನೂ ಚಲೋ ಐತ್ ನೋಡ್ರಿ. ಅಲಸಂದಿನೂ ಚಲೋ ಐತ್ ನೋಡ್ರಿ. ಸೂರ್ಯಪಾನ ಚಲೋ ಐತ್ರಿ. ತೇಜಿ ಆಗ್ತೈತ್ ನೋಡ್ರಿ. ಸೂರ್ಯಪಾನ ತೇಜಿ ಆಗ್ತೈತ್ ನೋಡ್ರಿ. ಸೂರ್ಯಪಾನ ಹುಳ ಹತ್ತಿಲ್ಲ, ಏನಿಲ್ಲ, ಚಲೋ ಐತಿ, ತೇಜಿ ಆಗ್ತೈತ್ ನೋಡ್ರಿ. ಕುಸುಬಿ ಮಾತ್ರ ಬಹಳ ಉತ್ತಮ ಐತ್ರಿ, ರೇಟ್ ಹೆಚ್ಚೈತ್ ನೋಡ್ರಿ. ಕುಸಿ ಮಾತ್ರ ತೇಜಿ ಐತ್ ನೋಡ್ರಿ. ಕುಸಿ ಮಾತ್ರ ಚಲೋ ಐತಿ, ರೇಟ್ ಮಾತ್ರ ಬಂಪರ್ ಐತ್ ನೋಡ್ರಿ. ಅದು ಬಿಳಿಜಾಳ ಚಲೋ ಐತ್ ನೋಡ್ರಿ. ಬಿಳಿಜಾಳ ಮಾತ್ರ ನಂಬರ್ ಒನ್ ಐತಿ. ಬಿಳಿಜಾಳ ಮಾತ್ರ ನಂಬರ್ ಒನ್ ಐತಿ ನೋಡ್ರಿ. ಯಾವ ಹುಳ ಹತ್ತಿಲ್ಲ, ಏನಿಲ್ಲ, ಹುಳ ಬಿಳಿಜಾಳ ಮಾತ್ರ ಚಲೋ ಐತ್ ನೋಡ್ರಿ. ಹತ್ತಿ ತೇಜಿ ಐತ್ ನೋಡ್ರಿ. ಹತ್ತಿ ಚಲೋ ಐತಿ, ತೇಜಿ ಐತ್ ನೋಡ್ರಿ. ಹತ್ತಿ ತೇಜಿ ಐತ್ ನೋಡ್ರಿ. ಬಟ್ ಬಿತ್ತಾಕತ್ತಾರ ನೋಡ್ರಿ.
ಏ ಗೊಂಬಿದೊಂದು ಹೇಳ್ಬಿಡ್ರಿ.
ಆ
ಗೊಂಬಿ ಗೊಂಬಿ ಯಾರು ಮುಟ್ಬೇಡ ಅಂತ ಹೇಳ್ರಿ.
ಇವು ಗೊಂಬೆ ಯಾರು ಮುಟ್ಟಬೇಡ್ರಿ, ಇವನ ಮತ್ತೆ ಮುಂದಿನ ವರ್ಷ
ಹಾ, ನಾವು ಅಲಾದ ಇವನ್ನ ಇಡ್ತಿರ್ತೀವಿ, ಮತ್ತೆ ಮಾಡೋರ ಇಲ್ಲಿ. ಕುಂದ್ರಿ ಕುಂದ್ರಿ.
ಕಪಡದ ಅಂಗಡಿ ವ್ಯಾಪಾರ ಮಾತ್ರ ಚಲೋ ಐತ್ ನೋಡ್ರಿ.
ಲಗ್ನ ಆಗೋರ ಬೇಕಾದ
ಕಪಡದ ಅಂಗಡಿ ವ್ಯಾಪಾರ ಎಲ್ಲಾ ಕಲರ್ ಚಲೋ ಐತ್ ನೋಡ್ರಿ. ಕಪಡದ ಅಂಗಡಿ ಎಲ್ಲಾ ಕಲರ್ ವ್ಯಾಪಾರ ಚಲೋ ಐತ್ ನೋಡ್ರಿ.
ಲಗ್ನ.
ಚಟ್ಟಿ ಮಾತ್ರ ಭರ್ಪೂರ್ ವ್ಯಾಪಾರ ಮಾಡಕತ್ತಾರ ನೋಡ್ರಿ. ನೋಡ್ರಿ ಅಗಸಿನೂ ಚಲೋ ಐತ್ ನೋಡ್ರಿ. ಅಗಸಿನೂ ಚಲೋ ಐತ್ ನೋಡ್ರಿ. ಕಡ್ಲಿ ಚಲೋ ಐತ್ ನೋಡ್ರಿ. ಕಡ್ಲಿ ಮಾತ್ರ ಬೆಸ್ಟ್ ಐತ್ ನೋಡ್ರಿ. ಕಡ್ಲಿ ಮಾತ್ರ ಚಲೋ ಐತ್ ನೋಡ್ರಿ. ಗೋಧಿನೂ ಚಲೋ ಐತ್ ನೋಡ್ರಿ. ಗೋಧಿ ಮಾತ್ರ ಬೆಸ್ಟ್ ಐತ್ರಿ. ನವಣಿನೂ ಚಲೋ ಐತ್ ನೋಡ್ರಿ.
ತೇಜಿ ಆಗತ್ತೆ, ಗೋಧಿ ತೇಜಿ ಆಗತ್ತೆ, ಗೋಧಿ ತೇಜಿ
ಗೋಧಿ ಮಾತ್ರ ತೇಜ ಐತ್ ನೋಡ್ರಿ. ಗೋಧಿ ಮಾತ್ರ ತೇಜ ಆಗ್ತೈತ್ ನೋಡ್ರಿ. ಅಗಸಿ ಚಲೋ ಐತ್ ನೋಡ್ರಿ. ಅಗಸಿನೂ ಚಲೋ ಐತ್ ನೋಡ್ರಿ. ಭತ್ತ ಚಲೋ ಐತ್ ನೋಡ್ರಿ. ಭತ್ತದ ದಾಣಿನೂ ಚಲೋ ಬರ್ತೈತ್ ನೋಡ್ರಿ.
ಅದು ಕಪಿಲಿ
ಅಲ್ಲ, ಚಿತ್ರಮಾಲ ಏನು ಸಾಟಿದನ ಮಾರ್ಕ್ ಮಾರ್ಕ್ ಹತ್ಕೋಲ ಸಾಟಿ
ಚಿತ್ರಮಾಲ. ಹಾ, ಹತ್ಕೋಲ್ ಹತ್ಕೋಲ್
ಹೆಂಗೋ ನೀನವ
ಮಾರ್ಕ್
ಚಲೋ ಮಾಡ್ದಲ್ಲ, ಇರ್ಲಿ.
ಗೊತ್ತಾಗವಲ್ತಲ್ಲ ನಿನಗೆ.
ಈಗ ಸದ್ಯ ಗೊತ್ತಾಗಲ್ಲ.
ಗೆದ್ದಿಲ್ಲ ಇಲ್ಲಿ, ಕೆಲಸ ಆಗಂಗಿಲ್ಲ.
ಹಾ, ಅಂದ ಅದೊಂದ ಹತ್ಕೋಲ್ ಅಂದ,
ಅಲ್ಲ, ಒಟ್ಟು ವ್ಯಾಪಾರನ ಕಮ್ಮಿ ಐತಿ.
ಮತ್ತೆ ಹತ್ಕೋಲು
ಅಲ್ಲ, ಐದು ಏಟ್ ಆಟ ಆಡಿ ಮಾರಿದ್ರೆ ಅದಕ್ಕೆ ವ್ಯಾಪಾರನ ಕಮ್ಮಿ ಐತಿ ನೋಡ್ರಿ ಈ ಸಲ. ವ್ಯಾಪಾರ ಕಮ್ಮಿ ಐತಿ, ಕಣದ ವ್ಯಾಪಾರ ಇಲ್ಲ,
ಕಣದ ವ್ಯಾಪಾರ ಕಡಿಮೆ ಐತ್ ನೋಡ್ರಿ.
ಉದ್ದ ಆತ್ ನಡಿ.
ಕಣದ ವ್ಯಾಪಾರ ಸ್ವಲ್ಪ ಕಡಿಮೆ ಐತ್ ನೋಡ್ರಿ.
ಕಣದ ವ್ಯಾಪಾರ.
ಕಣದ ವ್ಯಾಪಾರ ಸ್ವಲ್ಪ ಕಡಿಮೆ ಐತ್ ನೋಡ್ರಿ. ಕಣದ ವ್ಯಾಪಾರ ಸ್ವಲ್ಪ ಕಡಿಮೆ ಐತ್ ನೋಡ್ರಿ.
ಸೀರಿದು ಕಮ್ಮಿ ಐತಿ, ಸೀರಿದು ಕಮ್ಮಿ ಐತಿ.
ಎಲ್ಲ ಕಮ್ಮದ ಒಟ್ಟಟ್ಲಿದ ಒಟ್ಟಟ್ಲಿದ ಎಲ್ಲ ಕಮ್ಮದ.
ಸೀರೆ ಸೀರೆ
ಕಣದ ಸೀರೆನೂ ಕಡಿಮೆ ಐತ್ ನೋಡ್ರಿ. ಕಣದ ಸೀರೆನೂ ಕಡಿಮೆ ಐತ್ ನೋಡ್ರಿ.
ಸೀರೆ ಸೀರೆ ಇಳಕಲ್ ಸೀರೆ,
ಶೀರ್ ಬರೀ ಶೀರ್ ಶೀರ್
ಸೀರೆ ಇಳಕಲ್ ಸೀರೆ ಕಡಿಮೆ ಐತ್ ನೋಡ್ರಿ.
ಒಟ್ಟೆ ಸೀರೆ.
ಎಲ್ಲ ವ್ಯಾಪಾರಕ್ಕೆ ಬಂದೈತೆ.
ಹೆಸರು ಬಾಳ ಉತ್ತಮ ಐತ್ ನೋಡ್ರಿ. ಹೆಸರು ಬಾಳ ಉತ್ತಮ ಐತ್ ನೋಡ್ರಿ. ಹೆಸರು ಬಾಳ ಉತ್ತಮ ಐತ್ ನೋಡ್ರಿ. ಹೆಸರು ಬಾಳ ಉತ್ತಮ ಐತ್ ನೋಡ್ರಿ.
ಜೋಳ ಭಾಳ ಚಲೋ ಐತ್ ನೋಡ್ರಿ. ಜೋಳ ಭಾಳ ಚಲೋ ಐತ್ ನೋಡ್ರಿ. ಜೋಳ ಭಾಳ ಚಲೋ ಐತ್ ನೋಡ್ರಿ. ತೊಗರಿ ತೊಗರಿ ಚಲೋ ಐತ್ರಿ, ಆದ್ರ ಹುಳ ಹತ್ತೈತ್ ನೋಡ್ರಿ. ತೊಗರಿ ಸ್ವಲ್ಪ ಹುಳ ಹತ್ತೈತ್ ನೋಡ್ರಿ. ತೊಗರಿ ಸ್ವಲ್ಪ ಹುಳ ಹತ್ತೈತ್ ನೋಡ್ರಿ. ತೊಗರಿ ಸ್ವಲ್ಪ ಹುಳ ಹತ್ತೈತ್ ನೋಡ್ರಿ. ಸಜ್ಜಿಗೂ ಹುಳ ಐತ್ ನೋಡ್ರಿ. ಸಜ್ಜಿಗೂ ಹುಳ ಹತ್ತೈತ್ ನೋಡ್ರಿ. ಸಜ್ಜಿಗೂ ಹುಳ ಹತ್ತೈತ್ ನೋಡ್ರಿ. ಪುಂಡಿ ಮಾತ್ರ ಭಾಳ ಚಲೋ ಐತ್ ನೋಡ್ರಿ. ಪುಂಡಿ ಮಾತ್ರ ಭಾಳ ಚಲೋ ಐತ್ ನೋಡ್ರಿ. ಪುಂಡಿ ಮಾತ್ರ ಭಾಳ ಚಲೋ ಐತ್ ನೋಡ್ರಿ.
ತೇಜಾಕು
ಎಳ್ಳು ಮಾತ್ರ ಚಲೋ ಐತ್ ನೋಡ್ರಿ.
ತೇಜಾಕು ಶೇಂಗಾನು ತೇಜಾಕು.
ಎಳ್ಳು ತೇಜಿ ಆಕೈತ್ ನೋಡ್ರಿ. ಎಳ್ಳು ಮಾತ್ರ ತೇಜಿ ಆಕೈತ್ ನೋಡ್ರಿ.
ರಾಜ ಬಲಿಷ್ಠನಾಗಿದ್ದಾನೆ, ರಾಜ ಬಲಿಷ್ಠನಾಗಿದ್ದಾನೆ, ಪ್ರಜೆಗಳು ಬಲಿಷ್ಠರಾಗ್ಯಾರ, ಪ್ರಜೆಗಳು ಬಲಿಷ್ಠರಾಗ್ಯಾರ, ಮಂತ್ರಿಗಳು ಬಲಿಷ್ಠರಾಗೈತಿ, ಸೈನ್ಯವು ಬಹಳ ಬಲಿಷ್ಠವಾಗಿದೆ, ಸೈನ್ಯವು ಬಹಳ ಬಲ ಬಲಿಷ್ಠವಾಗಿದೆ. ನಿಷ್ಠೆಯಿಂದ ಸ್ಥಿರತೆ ಉಂಟಾಗುವ ಬಲ ಐತಿ. ನಿಷ್ಠೆಯಿಂದ ಸ್ಥಿರತೆ ಉಂಟಾಗುವ ಸಲುವಾಗಿ ಹೆಣಗಾಡ್ತಾರೆ. ನಿಷ್ಠೆಯಿಂದ ಅಂದ್ರೆ ಅಧಿಕಾರ ಆಗಬೇಕು, ನಾವು ಆಳಬೇಕು ಅನ್ನುವಂಥ ಬಹಳ ಹೆಣ ಹೆಣಗಾಡ್ತಾರೆ. ಅವರವರ ಮನಸ್ಸಿನ ಇಚ್ಛಾಶಕ್ತಿ ಬಹಳ ತುಂಬೈತ್ರಿ. ಅವ್ರಿಗೆ ಇಚ್ಛಾಶಕ್ತಿ ಬಹಳ ತುಂಬೈತಿ. ಒಟ್ಟ ರಾಜಕೀಯ ಒಳಗೆ ಇಚ್ಛಾಶಕ್ತಿ ಬಹಳ ತುಂಬೈತಿ. ಇದ್ದ ರಾಜನ ಹೊಳ್ಳಿ ಮಂತ್ರಿ ಹಾಕನ್ರಿ, ಇದ್ದ ರಾಜನ ಹೊಳ್ಳಿ ಮಂತ್ರಿ ಹಾಕನ, ರಾಜ ಹಾಕನ. ಮೊದಲಿಗೆ ರಾಜ ಇದ್ದ ರಾಜನ ಹಾಕನ. ಮೊದಲಿಗೆ ಯಾರ ರಾಜ ಇದ್ರು ಹೊಳ್ಳಿ ಅವನ ರಾಜ ಹಾಕನ್ರಿ. ಮೊದಲಿಗೆ ಯಾರ ರಾಜ ಇದ್ರು ಹೊಳ್ಳಿ ಅವನ ರಾಜ ಹಾಕನ್ರಿ. ಏನಾದರೂ ಸಹಿತ ಪ್ರಜೆಗಳು ಆನಂದ ಭರಿತವಾಗಿ ಜೀವನ ಸಾಗಿಸ್ತಾರೆ. ಬೇಕಾದಷ್ಟು ಕಷ್ಟ ಕಾರ್ಪಣ್ಯಗಳು ಬಂದರೂ ಸದ್ಯಕ್ಕೆ ಜೀವನ ಮಾತ್ರ ಆನಂದವಾಗಿ ಜೀವನ ಸಾಗಿಸ್ತಾರೆ. ಆದ್ರೆ ದೇವರ ಸ್ಮರಣೆಯನ್ನು ಮಾಡಿ. ಈಗ ಯುಗಾದಿ ಹಬ್ಬದ ರಾಜಕೀಯ ಭವಿಷ್ಯ ರೀ. ಈ ರಾಜ ಬಲಿಷ್ಠನಾಗಿದ್ದಾನ್ರಿ, ರಾಜ ಬಲಿಷ್ಠನಾಗಿದ್ದಾನೆ, ಪ್ರಜೆಗಳು ಬಲಿಷ್ಠರಾಗಿದ್ದಾರೆ, ಪ್ರಜೆಗಳು ಬಲಿಷ್ಠರಾಗಿದ್ದಾರೆ, ಮಂತ್ರಿಗಳು ಬಲಿಷ್ಠರಾಗಿದ್ದಾರೆ, ಮಂತ್ರಿಗಳು ಬಲಿಷ್ಠರಾಗಿದ್ದ ಅದರ ತಕ್ಕಂಗೆ ಸೈನ್ಯವು ಬಹಳ ಬಲಿಷ್ಠವಾಗಿದೆ, ಸೈನ್ಯವು ಬಹಳ ಬಲಿಷ್ಠವಾಗಿದೆ. ನಿಷ್ಠೆಯಿಂದ ಸ್ಥಿರತೆ ಉಂಟಾಗುವ ಸಲುವಾಗಿ ಹೆಣಗಾಡುತ್ತಾರೆ, ನಿಷ್ಠೆಯಿಂದ ಸ್ಥಿರತೆ ಉಂಟಾಗುವ ಸಲುವಾಗಿ ಹೆಣಗಾಡುತ್ತಾರೆ. ಅವರವರ ಮನಸ್ಸಿನ ಇಚ್ಛಾಶಕ್ತಿ ಅವರಲ್ಲಿ ತುಂಬಿದೆ, ಮನಸ್ಸಿನ ಇಚ್ಛಾಶಕ್ತಿ ಅವರಲ್ಲಿ ತುಂಬಿರುತ್ತಾರೆ, ತುಂಬಿರುತ್ತದೆ. ಮತ್ತು ಹಿಂದಕ್ಕೆ ರಾಜ ಯಾರಿದ್ರು ಹೊಳ್ಳಿ ಅವರೇ ರಾಜ ಆಗುವಂಥ ಯೋಗ ಐತ್ರಿ. ಹಿಂದಕ್ಕೆ ರಾಜ ಯಾರಿದ್ರು ಅವಳೇ ಹೊಳ್ಳಿ ರಾಜ ಆಗುವಂಥ ಯೋಗ ಬಲಾಢ್ಯ ಐತ್ರಿ.
ನಿಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್ ಗೊಬ್ಬಿರಿ.